ಮೊದಲ ಪ್ರಶ್ನೆ ಬಂದು, ಕರ್ನಾಟಕದ ಅತಿ ಹೆಚ್ಚು ಸಿಮೆಂಟ್ ಉತ್ಪಾದಿಸುವ ಜಿಲ್ಲೆ ಯಾವುದು? ಮೊದಲ options A Bagalkot, B Kalaburagi, C Belagavi, D Vijayapura. ಸರಿಯಾದ ಉತ್ತರ ಬಿ ಕಲಬುರಗಿ. ನೆಕ್ಸ್ಟ್ ಪ್ರಶ್ನೆ ಬಂದು, ಭಾರತದ ಈಶಾನ್ಯದಲ್ಲಿರುವಂಥ ದೇಶಗಳು ಯಾವ್ಯಾವು? ಮೊದಲ ಆಪ್ಷನ್ಸ್ ಎ ನೇಪಾಳ ಮತ್ತು China, B Bangladesh Pakistan, C Pakistan Afghanistan, D Nepal ಮತ್ತು ಭೂತಾನ್. ಸರಿಯಾದ ಉತ್ತರ ಡಿ ನೇಪಾಳ ಮತ್ತು ಭೂತಾನ್.